ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಸಿಕ್ಬಿಡೋದ್ರು. ಜೊತೆಗೆ ನವದೀಪ್ ಮತ್ತು ಮಾನ್ಯತಾಗೂ ಕೂಡ ಕೆಡ್ಡ ತೋರಿದ್ರ ಏನಪ್ಪ ಆಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ನವದೀಪ್ ಸಕ್ಸೇನಾನ ರೆಡ್ ಹ್ಯಾಂಡ್ ಆಗಿ ಹಿಡ್ದಾಗಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಇಷ್ಟು ದಿನ ಕಿಟ್ಟಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಇಲ್ಲಿ ಮಾನ್ಯತಾ ಜೊತೆ ನಾಟಕ ಮಾಡ್ತಿದ್ದಂತಹ ಚಾರು ಇವತ್ತು ವಿವೇಕ್ ಮತ್ತು ನವದೀಪ್ ಮನೆಗೆ ಹೋಗಿ ಅಲ್ಲೂ ಕೂಡ ನಾಟಕ ಮಾಡಬೇಕಾಗಿದೆ. Because ಇಲ್ಲಿ ಸಿದ್ಧಾರ್ಥ ACP ಕಾಲ್ ಮಾಡಿದ, ಅವನ ಒಂದು ನವದೀಪ್ ಲ್ಯಾಪ್ಟಾಪ್ ಅಲ್ಲಿ ಅವನ ಎಲ್ಲಾ ಬಂಡವಾಳ ಕೂಡ ಇದೆ, ನೀವು ಆ ಲ್ಯಾಪ್ಟಾಪ್ನ ತಂದು ಕೊಟ್ರೆ ಖಂಡಿತವಾಗ್ಲೂ ನಾವು ಅವನಿಗೆ ಶಿಕ್ಷೆಯನ್ನ ಕೊಡಿಸಬಹುದು ಅನ್ನೋ ಒಂದು ಸಲಹೆಯನ್ನ ಕೊಟ್ಟಿರ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ರಾಮಾಚಾರಿ ಚಾರು ಜೊತೆ ಸೇರ್ಕೊಂಡು ನವದೀಪ್ ಮನೆಗೆ ಹೋಗಿದ ಲ್ಯಾಪ್ಟಾಪ್ ಅನ್ನ ಕದಿಯೋಕೆ ನಿರ್ಧಾರವನ್ನ ಮಾಡ್ಕೋತಾರೆ. ಇತ್ತ ಕಡೆ ವಿವೇಕ್ ಅಂತೂ ನನ್ಗೆ ಯಾರು ಹೊಡೆದಿದ್ದು ಯಾರು ಹೊಡೆದಿದ್ದು ಅಂತ ಹೇಳಿ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ತನ್ನ ಚಾರುಲತಾ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ರುಕ್ಕು ಬೀದಿ ಬೀದಿ ಅಲಿಬೇಕಾಗಿದೆ. ಈಗ ತಾನೇ ನನ್ನ ಟಾಸ್ಕ್ ಕಂಪ್ಲೀಟ್ ಆಗಿದೆ ಅಂತ ಮುರಾರಿ ಹೇಳ್ದ. ಹಾಗಿದ್ರೆ ದವ್ವ ಇವತ್ತು ನನಗೆ ನೀನು ತೊಂದರೆ ಕೊಡೋದಿಲ್ಲ. ಇಲ್ಲ ಇಲ್ಲಪ್ಪ, ಕಣ್ಣ ಕಾಣಿಸ್ಕೊಂಡ್ರೆ ಮತ್ತಿನ್ನೇನಾದ್ರೂ ಕಾಲ್ ಮಾಡಿ ತೊಂದರೆ ಕೊಡಬಹುದು, ಅದೇ ಕಾರಣಕ್ಕೆ ನಾನು ಹೋಗಿ ಔಸ್ಕೊಂಡ್ಬಿಡೋಣ ಅಂತ ಹೇಳಿ ಅರಳಿಕಟ್ಟೆ ಹಿಂದೆ ಕುತ್ಕೊಂಡು ಔಸ್ಕೊಂಡ್ಬಿಡ್ತಾಳೆ ರುಕ್ಕು. ಇತ್ತ ಕಡೆ ಮಾನ್ಯತಾ GK ಹತ್ರ ಏನಿದು GK, Rukku ಏನಾದ್ಲು, ಎಲ್ಲಿ ಹೋದ್ಲು, ಅವತ್ ಬಂದವಳು ಮತ್ತೆ ಪತ್ತೆನೇ ಇಲ್ವಲ್ಲ ಅಂದಾಗ, ಹೌದು ಮೇಡಮ್ ಅವತ್ತು ದೆವ್ವ ದೆವ್ವ ಅಂತ ಬಂದವ್ರೆ ಹಾಗೆ ಹೋಗ್ಬಿಟ್ರು, ಮತ್ತೆ ಪತ್ತೆನೇ ಇಲ್ಲ ಅವರು ಅಂತ ಹೇಳಿ ಇಲ್ಲಿ GK ಹೇಳ್ತಿದ್ದಾರೆ. ನಿಜವಾಗ್ಲೂ ನಾನು ಅವಳ ಹತ್ರ ನನ್ನ ಖುಷಿಯನ್ನ ಹಂಚ್ಕೋಬೇಕಾಗಿದೆ, ತುಂಬಾನೇ ಫೀಲ್ ಆಗ್ತದೆ ಅವ್ರ ಜೊತೆ ಇದನ್ನ ಹೇಳ್ಕೋಬೇಕು ಅಂತ ಹೇಳಿ ಹೇಳ್ತಿದ್ದಾಗೆ ಈ ಕಡೆ ರುಕ್ಕುಗೆ ಕಾಲ್ ಮಾಡ್ತಾರೆ ಮಾನ್ಯತಾ. ಈ ಕಡೆ ದವ ಬಾಬಾಜಿ ದಯವಿಟ್ಟು ನಂಗೆ ಏನು ಮಾಡಬೇಡಿ, ನೀವು ಹೇಳ್ದಾಗ ಎಲ್ಲ ಕೂಡ ಮಾಡ್ತಿದ್ದೀನಿ ಅಂತ ರುಕ್ಕು ಹೇಳ್ತಿದ್ರೆ, ಅಯ್ಯೋ ಯಾರ ಜೊತೆ ಮಾತಾಡ್ತಿದ್ಯಾ ದೆವ್ವ ಅಂತ, ದೆವ್ವ ನಾನು ಮಾನ್ಯತಾ ಕಾಲ್ ಮಾಡಿ ಮಾತಾಡ್ತಿರೋದು ಅಂತ ಮಾನ್ಯತಾ ರುಕ್ಕುಗೆ ಹೇಳಿದಾಗ, ನೀವಾ ಮೇಡಮ್ ಯಾಕೆ ಕಾಲ್ ಮಾಡಿದ್ದು ಅಂದಾಗ, ಎಲ್ಲಿ ಹೋಗ್ಬಿಟ್ಟೆ ರುಕ್ಕು ನೀನು, ಮನೇಲೇ ಇಲ್ವಲ್ಲ, ಎಷ್ಟೆಲ್ಲ ಒಳ್ಳೇದಾಗಿದೆ ಗೊತ್ತಾ ರಾಮಾಚಾರಿ ಸತ್ ಮೇಲೆ, ನಿಜವಾಗ್ಲೂ ನನ್ನ ಮಗಳ ಬದುಕಿಗೆ ತುಂಬಾನೇ ಒಳ್ಳೇದಾಗಿದೆ ಅಂತ ಹೇಳ್ತಾರೆ. ಏನು ಅಂತ ಕೇಳೋದಿಲ್ವಾ ಅಂತ ಹೇಳಿ ಮಾನ್ಯತಾ ಹೇಳಿದಾಗ, ನಾನು ಏನು ಅಂತ ಕೇಳೋ ಪರಿಸ್ಥಿತಿಲಿಲ್ಲ, ನಿಜವಾಗ್ಲೂ ನನಗೆ ರಾಮಾಚಾರಿ ದೆವ್ವ ಎಷ್ಟು ಕಾಟ ಕೊಡ್ತಿದೆ ಗೊತ್ತಾ, ನಿಜವಾಗ್ಲೂ ನಾವ್ ಎಲ್ಲರೂ ಕೂಡ ಒಟ್ಟಿಗೆ ಸೇರ್ಕೊಂಡೆ ಮಾಡಿದ್ದು, ಆದ್ರೆ ನನಗೆ ಮಾತ್ರ ಯಾಕೆ ಕಾಟ ಕೊಡ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ರುಕ್ಕು ಹೇಳಿದಾಗ, ಏನಿದು ರುಕ್ಕು ದೆವ್ವ ಅಂತೆ ಭೂತ ಅಂತೆ, ಆ ರೀತಿ ಏನೂ ಇಲ್ಲ, ಸುಮ್ಮನೆ ನೀನೇ ಏನೇನೋ ಭ್ರಮಿಸ್ಕೋತಿದ್ಯಾ, ಅದ್ಬಿಡು. ಏನಾಯ್ತು ಗೊತ್ತಾ, ನಮ್ಮ ಚಾರು ಇನ್ನೊಂದು ಮದುವೆ ಆಗೋಕೆ ಒಪ್ಕೊಂಡ್ಲು. ನವದೀಪ್ ಇದ್ದಾನಲ್ವಾ, ಅವ್ರ ಮಗ ವಿವೇಕ್ ಇಂಡಿಯಾಗೆ ಬಂದ. Because ಇಲ್ಲಿ ಚಾರುನ ಮದುವೆ ಆಗೋದಕ್ಕೆ ಚಾರು ಕೂಡ ಹುಡುಗನ ಮದುವೆ ಆಗ್ತೀನಿ ಅಂತ ಹೇಳಿದಾಳೆ. ಜೊತೆಗೆ ನಿನ್ನ ಗಂಡ ಕಿಟ್ಟಿ ಕೂಡ ನಮ್ಮ ಪರವಾಗೇ ಇದ್ದಾನೆ, ಅವನು ನಮ್ಮ ಚಾರುಗೆ ಬಾಡಿಗಾರ್ಡ್ ಕೂಡ ಆಗಿದ್ದಾನೆ ಅಂತ ಹೇಳ್ತಾರೆ.
ಇದರಿಂದಾಗಿ ನಿಜವಾಗ್ಲೂ ರುಕುಗೆ ಒಂದು ಕ್ಷಣ ಕೋಪ ಬರುತ್ತೆ, ಸಿಟ್ಟು ಬರುತ್ತೆ. ಜೊತೆಗೆ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೂ ರುಕುಗೆ ಟೈಮ್ ಇಲ್ಲ. ಸರಿ ಆಯ್ತು ಮೇಡಮ್ ಅಂತ ಕಾಲ್ ಕಟ್ ಮಾಡಿಬಿಡ್ತಾಳೆ. ಅಯ್ಯೋ ದೆವ್ವ ಬಾವಾಜಿ ಬಂದು ಏನು ಮಾಡ್ತಾರೋ ಏನೋ, ಯಪ್ಪ ಏನಪ್ಪ ಮಾಡೋದು ಅಂತ ಹೇಳಿ. ಅತ್ತ ಕಡೆ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ನವದೀಪ್ ಮನೆಗೆ ಹೋಗಿದ್ದಾರೆ. ನವದೀಪ್ ಮನೆಗೆ ಹೋಗ್ತಿದ್ದಾಗಿ ಚಾರುಳನ್ನ ನೋಡಿದ್ದೆ ನಿಜವಾಗ್ಲೂ ನವದೀಪ್ ಮಗ ವಿವೇಕ, ಚಾರು ಬೇಬಿ ನೀನ್ ಬಂದ್ಬಿಟ್ಯಾ ಅಂದಾಗ, ಹೌದು ಚಾರುಲತಾ ಮೇಡಮ್ ನಿಮ್ಮನ್ನ ನೋಡ್ಬೇಕು ಅಂತ ಹೇಳಿದ್ರು, ಅದಕ್ಕೋಸ್ಕರ ಕರ್ಕೊಂಡ್ ಬಂದೆ. ಯಾಕಂದ್ರೆ ನಿಮ್ಗೆ ತುಂಬಾನೇ ಪೆಟ್ಟಾಗಿತ್ತಲ್ವ, ಅವ್ರು ಹೇಗಿದ್ದಾರೆ ಏನೋ ನಾನು ನೋಡ್ಕೊಂಡ್ ಬರ್ಬೇಕು ಅಂತಿದ್ದಕ್ಕೆ ಕರ್ಕೊಂಡ್ ಬಂದೆ ಅಂದಾಗ, ಹೌದಾ ನನ್ ಬಹು ಮನೆಗೆ ಬಂದಿದ್ದಾರೆ, ಕಾಫಿ ಟೀ ಎಲ್ಲನೂ ಕೂಡ ತಂದು ಕೊಡು ಅಂತ ಹೇಳ್ತಾರೆ ನವದೀಪ್ ಕೂಡ. ಈ ಕಡೆ ನನ್ನ ಚಾರುಗೆ ಇಷ್ಟೊಂದೆಲ್ಲ ಪ್ರೀತಿ ಇದೆಯಾ ನನ್ನ ಮೇಲೆ ಅಂತ ಹೇಳಿ ನವದೀಪ್ ಮಗ ವಿವೇಕ್ ತುಂಬಾನೇ ಖುಷಿ ಪಡ್ತಾನೆ. ಅತ್ತ ಕಡೆ ನವದೀಪ್ಗೆ ಸಿದ್ಧಾರ್ಥ್ ಅವರು ಕಾಲ್ ಮಾಡಿದ್ದಾರೆ, ಸರ್ ಬಸವರಾಜ್ ಕಾಲ್ ಮಾಡಿಲ್ಲ ಇನ್ನೂ ಅಂತ ಹೇಳ್ತಿದ್ದಾರೆ. ಈ ಕಡೆ ನವದೀಪ್ ಅವ್ನು ಕಾಲ್ ಮಾಡಿಲ್ಲ ಅಂದ ಮಾತ್ರಕ್ಕೆ ನೀವು ತಲೆ ಕೆಡ್ಸ್ಕೊಳ್ದೆ ಇರಬೇಡಿ, ಮೊದಲು ಅವನು ನಿಮ್ಗೆ ಏನಾದರೂ ಡಾಕ್ಯುಮೆಂಟ್ಸ್ ತೊಗೊಂಡು ಬಂದರೆ ಮೊದಲು ಆ್ಯಕ್ಷನ್ನ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಚಾರು ಮತ್ತು ರಾಮಾಚಾರಿ ಇಬ್ರು ಕೂಡ ಅಲ್ಲೇ ಇದ್ದಾರೆ. ಇದ್ರ ನಡುವೆ ನವದೀಪ್ ಮಾತಾಡ್ಬೇಕಿದ್ರೆ ಲ್ಯಾಪ್ಟಾಪ್ ಓಪನ್ ಆಗಿರತ್ತೆ. ಅದೇ ಕಾರಣಕ್ಕೆ ಲ್ಯಾಪ್ಟಾಪ್ ಅನ್ನ ಎತ್ಕೊಳ್ಳೋಕೆ ಮುಂದಾಗ್ತಾರೆ ಇಲ್ಲಿ ರಾಮಾಚಾರಿ. ಅಷ್ಟರಲ್ಲಿ ಮುಟ್ಬೇಡ ಅದನ್ನ ಅಂತ ಹೇಳಿ ನವದೀಪ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ಜೊತೆಗೆ ತನ್ನ ಕಡೆಯವ್ರಿಗೆ ಕಾಲ್ ಮಾಡಿದೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಮೆಸೇಜ್ SMS ಎಲ್ಲ ಕಳಿಸ್ಬಾರ್ದು, ಯಾವುದೇ ಬಿಸ್ನೆಸ್ ಲಿಂಕನ್ನು ಕೂಡ ಕಳಿಸ್ಬಾರ್ದು. ಆ ರೀತಿ ಆದರೆ ನಮ್ಮ ಇಲೀಗಲ್ ಬಿಸ್ನೆಸ್ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಇದನ್ನ ಗೊತ್ತಿಲ್ದಿರೋ ಹಾಗೆ ನಾನು ಮಾಡ್ತಿರೋದು, ಏನೇ ಇದ್ರೂ ಕೂಡ ಡಾರ್ಕ್ ವೆಬ್ಬಲ್ಲಿ ಮಾಡಬೇಕಾಗತ್ತೆ ಅಂತ ನವದೀಪ್ ಎಚ್ಚರಿಕೆಯನ್ನ ಕೊಟ್ಟು ತನ್ನ ಲ್ಯಾಪ್ಟಾಪ್ ಅನ್ನ ತೆಗೆದುಕೊಂಡು ಒಳಗಡೆ ಹೋಗೇ ಬಿಡ್ತಾರೆ. ಇತ್ತ ಕಡೆ ಮುರಾರಿ ಬರ್ತಾರೆ. ಮುರಾರಿ ಬಂದಿದೆ ರುಕ್ಕು ಕೆನ್ನೆಗೆ ರಪ್ಪಾರ್ ಅಂತ ಹೇಳಿ ಬಾರಿಸ್ತಾರೆ. ಈ ಕಡೆ ರುಕ್ಕು ಅಂತೂ ಏನಿದು ಮುರಾರಿ ನನ್ಗ್ಯಾಕೆ ಹೊಡೆದೆ ಅಂದಾಗ, ಅಯ್ಯೋ ಅದಕ್ಕೆ ಏನ್ ಮಾತಾಡ್ತಿದ್ರ ನೀವು, ನಿಮಗ್ ನಾನು ಹೊಡಿಯೋಕ್ಕಾಗತ್ತಾ? ನಿಜವಾಗ್ಲೂ ನಾನೆಲ್ಲ ನಿಮ್ಗೆ ಹೊಡೆದಿದ್ದು, ರಾಮಾಚಾರ್ಯನೇ ನನ್ಗೆ ಹೊಡಿ ಅಂತ ಹೇಳಿದು, ಅದೇ ಕಾರಣಕ್ಕೆ ನಾನು ಹೊಡೆದೆ, ಇಲ್ಲ ಅಂದ್ರೆ ಹೊಡಿತಿದ್ನ ಅಂತ ಹೇಳ್ತಾರೆ. ಅಯ್ಯೋ ನನ್ ಕರ್ಮವೇ, ಏನಪ್ಪಾ ಮಾಡೋದು ಅಂತ ರುಕ್ಕು ಅನ್ಕೋತಿದ್ದಾರೆ. ಈ ಕಡೆ GK ಅಂತೂ ಅಯ್ಯೋ ಇವ್ರಿಗೆಲ್ಲ ಏನಪ್ಪಾ ಹೇಳ್ಬೇಕು, ಅಲ್ಲಿ ರುಕ್ಕುನ ನಿಜವಾಗ್ಲೂ ರಾಮಾಚಾರಿ ದೆವ್ವ ಬಂದು ಕಾಡ್ತಿದ್ಯೋ ಅಥವಾ ನಿಜವಾಗ್ಲೂ ರಾಮಾಚಾರಿನೇ ದೆವ್ವ ಆಗಿ ಹೋಗಿ ನಾಟಕ ಮಾಡಿ ಹೆದರಿಸ್ತಿದ್ದಾನೋ ಒಂದು ಕೂಡ ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಕೋತಾರೆ. ನಂತರ ಇಲ್ಲಿ ಚಾರು ನನ್ನ ನೋಡೋಕ್ ಬಂದಿರೋದು ನಂಗೆ ತುಂಬಾನೇ ಖುಷಿ ಆಗ್ತದೆ ಅಂತ ಹೇಳಿ ಚಾರು ಕಾಫಿ ಟೀ ಹಾಲು ಏನ್ ಬೇಕು ಅಂದಾಗ ಕಾಫಿ ಅಂತ ಹೇಳ್ತಾರೆ ಚಾರು. ತದನಂತರ ಇಲ್ಲಿ ಚಾರುಗೆ ಕಾಫಿಯನ್ನ ಕೊಡೋಕೆ ನವದೀಪ್ ಮಗ ವಿವೇಕ್ ಮುಂದಾಗ್ತಾನೆ. ಕಾಫಿ ತಗೊಂಡಿದ್ದೆ ಇಲ್ಲಿ ಇಬ್ರು ಕೂಡ ಮಾತಾಡ್ಬೇಕು ಅನ್ಕೋತಿದ್ದಾರೆ. ಅದ್ರ ನಡುವೆ ಇಲ್ಲಿ ನವದೀಪ್ ಮಗ ವಿವೇಕ್ ಚಾರು ಪಕ್ಕಕ್ಕೆ ಬಂದಾಗ ಚಾರು ಅಲ್ಲಿಂದ ಎದ್ದು ಹೋಗ್ಬಿಡ್ತಾಳೆ. ಏನಿದು ಚಾರುಲತಾ ನನ್ನ ಹತ್ರ ಹೋಗ್ತಿದ್ದು ದೂರನೇ ಆಗ್ತಾರಲ್ಲ ಅಂದಾಗ, ಅಯ್ಯೋ ಸೊ ನೀವ್ ಯಾಕೆ ಬೇಜಾರು ಮಾಡ್ಕೋತೀರಾ, ಅವ್ರ ಮನ್ಸಲ್ಲಿ ನಿಮ್ ಬಗ್ಗೆ ತುಂಬಾನೇ ಪ್ರೀತಿ ಇದೆ, ಅಪಾರವಾದ ಪ್ರೀತಿ ಇರೋದ್ರಿಂದಾನೇ ಅಲ್ವಾ ನಿಮ್ಮನ್ನ ನೋಡೋಕ್ ಬಂದಿರೋದು ಅಂದಾಗ, ಇಲ್ಲ ನನ್ನ ಹತ್ರ ಹೋದಷ್ಟು ದೂರನೇ ಹೋಗ್ತಿದ್ದಾಳೆ ಚಾರು ಬೇಬಿ, ನಿಜವಾಗ್ಲೂ ಅವಳ ಮನ್ಸಲ್ಲಿ ಬೇರೆ ಏನೋ ನಡೀತಿದೆ ಅಂತ ನಂಗೆ ಅನ್ನಿಸ್ತಿದೆ ಅಂತ ಹೇಳಿ ಇಲ್ಲಿ ವಿವೇಕ್ ಹೇಳಿದಾಗ, ಆ ರೀತಿ ಏನಿಲ್ಲ, ನೀವು ತಪ್ಪು ತಿಳ್ಕೊಂಡಿದ್ರ, ನಾನು ಹೋಗಿ ಮಾತಾಡ್ಲ ಅವರ ಪ್ರೀತಿ ಬಗ್ಗೆ ಅರ್ಥ ಮಾಡಿಸ್ಲಾ ಅಂದಾಗ ಸರಿ ಆಯ್ತು ಅಂತಾರೆ. ಈ ಕಡೆ ಚಾರು ಮತ್ತೆ ರಾಮಾಚಾರಿ ಇಬ್ರು ಕೂಡ ಹೋಗಿದ್ದೆ. ಈ ಕಡೆ ಚಾರು ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ನಂಗೆ ಅರ್ಥ ಆಗುತ್ತೆ ಚಾರು ಮೇಡಮ್, ನಿಮ್ಮ ಕಷ್ಟ ಏನು ಅಂತ, ಪ್ಲೀಸ್ ದಯವಿಟ್ಟು ಕ್ಷಮಿಸಿ ಅಂತ ರಾಮಾಚಾರಿ ಕೇಳ್ತಿದ್ದಾರೆ. ಆದರೂ ಕೂಡ ರಾಮಾಚಾರಿ ಆ ರೀತಿ ಎಲ್ಲ ಬಿಹೇವ್ ಮಾಡಿದ್ರೆ ನನಗೆ ಹೇಗೆ ಆಗ್ಬೇಡ ಹೇಳು ಅಂದಾಗ, ಏನು ಮೇಡಮ್ ಇದು, ನಿಮ್ಮನ್ನು ಯಾರೇ ನೋಡಿದ್ರು ನಿಮ್ಮ ಕಣ್ಗಳು ಯಾರು ನೋಡುತ್ತೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ, ನನ್ನನ್ನು ಮಾತ್ರ ಅನ್ನೋದು ಅಂತ ಹೇಳಿ ರಾಮಾಚಾರಿ ತುಂಬ ಪ್ರೀತಿಯಿಂದ ಚಾರು ಜೊತೆ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ನವದೀಪ್ PA ಬಂದು ಅದನ್ನ ನೋಡಿದೆ, ಏನಪ್ಪ ಇದು, ನಮ್ಮ ಬಾಸು ಈ ರೀತಿಯಾಗಿ ಇವರನ್ನ ಕಳಿಸ್ಕೊಟ್ಟಿದ್ದೆ ಬೇರೆ ರೀಸನ್ಗೆ, ಬಟ್ ಇವರೇ ಬೇರೆ ಏನೋ ಮಾತಾಡ್ತಿದ್ರಲ್ಲ ಅಂತ ಅಂದ್ಕೊಂಡಿದ್ದೆ. ಸರ್ ನೀವು ಏನು ಸರ್ ಹೋಗ್ಬಿಟ್ಟು ಯಾಕೆ ಆ ಕಿಟ್ಟಿನ ನೀವು ಆ ಚಾರು ಮೇಡಮ್ ಜೊತೆ ಬಿಟ್ಟರೆ? ನಿಜವಾಗ್ಲೂ ಅವರಿಬ್ರು ಅಲ್ಲಿ ಏನು ಮಾಡ್ತಿದ್ದಾರೆ ಗೊತ್ತಾ? ತುಂಬ ಕ್ಲೋಸ್ ಆಗಿ ಮೂವ್ ಮಾಡ್ತಿದ್ದಾರೆ, ರೊಮ್ಯಾನ್ಸ್ ಮಾಡ್ತಿದ್ದಾರೆ ಅಂತದಾಗೆ ಇಲ್ಲಿ ನಂಬೋಕ್ಕಾಗೋದೇ ಇಲ್ಲ ವಿಕ್ಕಿಗೆ. ತಕ್ಷಣ ಹೋಗಿದೆ, ಏನು ಡೋರ್ ಲಾಕ್ ಹಾಕೊಂಡಿದ್ರೆ, ಓಪನ್ ಮಾಡಿ ಓಪನ್ ಮಾಡಿ ಅಂತ ಚಿಡಾಡ್ತಿದ್ದಾರೆ. ತದನಂತರ ಕಿಟ್ಟಿ ಡೋರನ್ನು ಓಪನ್ ಮಾಡಿ ಬರ್ತಾರೆ. ಯಾಕೆ ಡೋರ್ ಹಾಕೊಂಡಿದ್ದೆ ಅಂದಾಗ, ನಾವೆಲ್ಲ ಹಾಕೊಂಡಿದ್ವಿ, ನಾನು ಡೋರೇ ಓಪನ್ ಮಾಡಿದ್ದು, ಬಟ್ ಅದಾಗ ಅದೇ ಗಾಳಿಗೆ ಹಾಕೊಂಡಿತ್ತು ಅನ್ಸುತ್ತೆ, ಈಗ ನಾವು ಬಂದಾಗ ಡೋರೇ ಓಪನ್ ಮಾಡಿಲ್ಲ ನಾವು, ಅದಾಗ ಅದೇ ಓಪನ್ ಇತ್ತು ಅಂತ ರಾಮಾಚಾರಿ ಹೇಳ್ತಾರೆ. ಬಟ್ ಇಲ್ಲಿ ವಿಕಿಗೆ ಅದನ್ನು ಸಹಿಸೋಕೆ ಆಗ್ತಿಲ್ಲ. ನೀವಿಬ್ರು ಏನು ಮಾಡ್ತಿದ್ರಿ, ನನ್ನ PA ಹೇಳ್ದ ನೀವಿಬ್ರು ತುಂಬ ಕ್ಲೋಸ್ ಆಗಿ ಬಿಹೇವ್ ಮಾಡ್ತಿದ್ರಂತಲ್ಲ, ನಿಮ್ಮ ಹತ್ರ ಏನಿದೆ ಮಾತುಕತೆ ಮಾತಾಡೋದಕ್ಕೆ ಅಂತ ವಿಕ್ಕಿ ಕೇಳಿದಾಗ, ಇಲ್ಲಿ ಸರ್ ಏನು ಸರ್ ನೀವು ಚಾರು ಮೇಡಮ್ ಹತ್ರ ನಾನು ಮಾತಾಡ್ತಿದ್ದು ನಿಮ್ಮ ಪ್ರೀತಿ ವಿಷಯನ, ನೀವು ಅದನ್ನೇ ಈ ರೀತಿ ತಪ್ಪಾಗಿ ತಿಳ್ಕೊಂಡ್ರೆ ಹೇಗೆ? ನಿಜವಾಗ್ಲೂ ಅವ್ರು ಏನು ಹೇಳ್ತಿದ್ರು ಗೊತ್ತಾ, ನನ್ನ ಜೀವನದಲ್ಲಿ ಆಲ್ರೆಡಿ ಒಂದು ಮದುವೆ ನಡೆದು ನನ್ನ ಬದುಕೆ ಸರ್ವನಾಶ ಆಗಿದೆ, ಮತ್ತೆ ಮದುವೆ ಅಂದರೆ ನಂಗೆ ತುಂಬಾ ಭಯ ಆಗುತ್ತೆ ಅಂದಾಗ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ವಿವೇಕ್ ತುಂಬಾ ಒಳ್ಳೆಯವರು, ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ ಅಂದಾಗ ನಿನಗೇನು ಅನ್ಸುತ್ತೆ, ನಾನು ಅವ್ರ ಮದುವೆ ಆದರೆ ಚೆನ್ನಾಗಿರ್ತೀನಿ ಅನ್ಸುತ್ತಾ ಅಂತ ಹೇಳಿ ನನ್ನನ್ನು ಕೇಳ್ತಾ ಇದ್ರು. ನಾನು ಹ್ಞೂ ಅಂತ ಹೇಳಿದ್ದೆ. ಅದೇ ವಿಷಯನ ನಿಮ್ಮ ಹತ್ರ ಹೇಳೋಕೆ ಅಂತ ಬಂದರೆ ಈ ರೀತಿ ಮಾತಾಡ್ತಿದ್ರಲ್ಲ ಸರ್, ನಮ್ಮ ಮೇಲೆ ಡೌಟ್ ಪಡ್ತಿದ್ರಲ್ಲ ಅಂದಾಗ ಇಲ್ಲಿ ಚಾರು ಇಲ್ಲ, ಇವ್ರಿಗೆ ಆಲ್ರೆಡಿ ನಮ್ಮಿಬ್ಬರ ಮೇಲೆ ಡೌಟ್ ಇದೆ ಅಂದಮೇಲೆ ಇವ್ರ ಜೊತೆ ನಾನು ಚೆನ್ನಾಗಿರೋ ಕೆಲಸ ಸಾಧ್ಯ ಅಂದಾಗ, ಅಯ್ಯೋ ನಾನು ನಿನ್ನ ಚಾರು ಬೇಬಿ ಡೌಟ್ ಪಟ್ಟಿಲ್ಲ ಚಾರು ಬೇಬಿ, ದಯವಿಟ್ಟು ಆ ರೀತಿ ಅನ್ಕೋಬೇಡ, ಇದೆಲ್ಲ ಈ PA ಇಂದಾನೆ ಆಗಿದ್ದು ಅಂತ PA ಕೆನೆಗೆ ಪಾರ್ ಅಂತ ಹೇಳಿ ಬಾರಿಸ್ತಾರೆ. ತದನಂತರ ಇಲ್ಲಿ ರಾಮಾಚಾರಿ ಚಾರು ಮತ್ತೆ ಇಲ್ಲಿ ನವದೀಪ್ ರೂಮ್ಗೆ ಹೋಗಿದ್ದ ಲ್ಯಾಪ್ಟಾಪಲ್ಲಿ ಇರ್ತಕ್ಕಂಥ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡ್ಕೊತಿದ್ದಾರೆ. ಈ ಕಡೆ ಚಾರುನ ಮಾತಾಡಿಸ್ಬೇಕು ಅಂತ ನವದೀಪ್ ಮಗ ವಿವೇಕ್ ಬರ್ತಿದ್ದಾಗೆ ನವದೀಪ್ ರೂಮಿಂದ ರಾಮಾಚಾರಿ ಬಂದದ್ದನ್ನ ನೋಡಿದೆ, ನೀನು ಯಾಕೆ ಡ್ಯಾಡ್ ರೂಮಿಂದ ಬರ್ತಿದ್ಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಇತ್ತ ಕಡೆ ರಾಮಾಚಾರಿ ಕೊನೆಗೂ ಎಲ್ಲ ದಾಖಲೆಗಳನ್ನ ಕಲೆ ಹಾಕಿ ನವದೀಪ್ ಮತ್ತೆ ಮಾನ್ಯತಾ ರುಕ್ಕು ಮೂವರನ್ನ ಕೂಡ ಅರೆಸ್ಟ್ ಮಾಡಿಸ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.